ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಉಪ್ಪು ಮತ್ತು ನಿಂಬೆ ಹಣ್ಣಿನಿಂದ ಹೀಗೆ ಮಾಡಿದರೆ ಸಾಕು, ನಿಮ್ಮ ಸಮಸ್ಯೆಗೆ ಮುಕ್ತಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನಿಮಗೆ ತುಂಬ ಸಮಸ್ಯೆ ಆಗ್ತದೆ ಉಂಟು ವೀಕ್ಷಕರೇ. ಅಂದರೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ವಾಮಾಚಾರ ದೋಷ, ಹೌದಾ. ಅಂದರೆ ವೀಕ್ಷಕರೇ, ನೀವು ಹಾಸ್ಪಿಟಲ್ ಹೋಗೋ ತಪ್ಪೋದು ನಿಮಗೆ, ದವಾಖಾನೆ ಹೋಗೋ ತಪ್ಪೋದಿಲ್ಲ ವೀಕ್ಷಕರೇ. ನಿಮಗೆ ತುಂಬ ಜ್ವರ ಬರುತ್ತೆ, ನೆಗಡಿ, ಕೆಮ್ಮು, ಅದು ಇದು ತುಂಬ ಇರ್ತದೆ ವೀಕ್ಷಕರೇ. ಹೌದಾ, ಅದನ್ನು ವಾಸ ಮಾಡಬೇಕು ವೀಕ್ಷಕರೇ. ಅದರಿಂದ ಅದರಿಂದ ನೀವು ದೂರ ಆಗಬೇಕು ವೀಕ್ಷಕರೇ. ನಾನು ಹೇಳೋ ಒಂದು ಸಣ್ಣ ಅಂತ ಮಾಡಿ ವೀಕ್ಷಕರೇ. ಹೌದಾ, ಏನಪ್ಪ ಅಂದರೆ ವೀಕ್ಷಕರೇ, ಲಿಂಬೆಹಣ್ಣು ಮತ್ತು ಉಪ್ಪು. ಹೌದಾ ವೀಕ್ಷಕರೇ, ನೀವು ಪ್ರತಿದಿನ ಮೂರು ದಿನ ವೀಕ್ಷಕರೇ ಸ್ನಾನ ಮಾಡುವಾಗ, ಹೌದಾ, ನಿಮ್ಮ ನೀರಲ್ಲಿ ಉಪ್ಪು, ಯಾವ ಉಪ್ಪು? ಸಾಮಾನ್ಯ ಉಪ್ಪು ವೀಕ್ಷಕರೇ, ಕಲ್ಲುಪ್ಪು. ಹೌದಾ, ಆ ಕಲ್ಲುಪ್ಪಿನಿಗೆ ಸ್ವಲ್ಪ ಕುಂಕುಮವನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನೀವು ಸ್ನಾನ ಮಾಡುವ ನೀರಿನ ಒಳಗಡೆ ಹಾಕಬೇಕು ಅದನ್ನು. ಹೌದಾ, ಹಾಕಿಬಿಟ್ಟು ವೀಕ್ಷಕರೇ, ಹೌದಾ, ಮತ್ತೊಂದು ವೀಕ್ಷಕರೇ, ನೀವು ಊಟ ಮಾಡುವಾಗ, ಹೌದಾ, ನೀವು ಊಟ ಮಾಡುವಾಗ ಯಾವುದೇ ಒಂದು ಆಹಾರ ಇರಲಿ, ಹೌದಾ, ಆ ಆಹಾರದಲ್ಲಿ ಸ್ವಲ್ಪ ಲಿಂಬೆ ಹಣ್ಣನ್ನು ಹಿಂಡ್ಕೋಬೇಕು. ಅಂದರೆ ವೀಕ್ಷಕರೇ, ಸಾಮಾನ್ಯ ಲಿಂಬೆ ಹಣ್ಣಲ್ಲ ವೀಕ್ಷಕರೇ, ಆ ಲಿಂಬೆ ಹಣ್ಣಿನ ಒಳಗಡೆ ಕೆಂಪು ಕುಂಕುಮವನ್ನು ಹಾಕಬೇಕು ವೀಕ್ಷಕರೇ. ಅಂದರೆ ಯಾವ ಥರ ಹಾಕಬೇಕಂದ್ರೆ ವೀಕ್ಷಕರೇ, ನಮ್ಗೆ ಹೇಳ್ತೀನಿ ಆಯಿತಾ. ಆ ಕೆಂಪು ಕುಂಕುಮ, ಹೌದಾ ವೀಕ್ಷಕರೇ, ಔಷಧಿ ಅಂಗಡಿಯಲ್ಲಿ ಸಿಗುವ ಸೂಜೆ, ಇಂಜೆಕ್ಷನ್ ಅಂತಾರೆ ಆ ಆಡು ಭಾಷೆಯಲ್ಲಿ, ಇಂಗ್ಲೀಷಲ್ಲಿ, ಹೌದಾ, ಇಂಜೆಕ್ಷನನ್ನು ವೀಕ್ಷಕರೇ, ನೀವು ಇಂಜೆಕ್ಷನನ್ನು ನೀರನ್ನು ಹಿರ್ಕೋಬೇಕು. ಹೌದಾ, ಸ್ವಲ್ಪ ನೀವು ಕುಂಕುಮಕ್ಕೆ ಸ್ವಲ್ಪ ನೀ ಕುಂಕುಮ ನೀರು ಹಾಕಬೇಕು. ಕುಂಕುಮ ನೀರನ್ನು ಆ ಇಂಜೆಕ್ಷನ್ ಮುಖಾಂತರ ಹಿರ್ಕೋಬೇಕು. ಹಿರ್ಕೊಂಡ್ಬಿಟ್ಟು ನೀವು ಲಿಂಬೆ ಹಣ್ಣಿಗೆನ ಚುಚ್ಚಬೇಕು. ಹೌದಾ, ಇವಾಗ ಸಾಮಾನ್ಯವಾಗಿ ವೈದ್ಯರು ನಮಗೆ ಹೇಗೆ ಇಂಜೆಕ್ಷನ್ ಹಾಕ್ತಾರೆ, ಅದೇ ರೀತಿ ಆ ಇಂಜೆಕ್ಷನನ್ನು ಲಿಂಬೆ ಹಣ್ಣಿಗೆ ಚುಚ್ಚಬೇಕು. ಹೌದಾ, ಚುಚ್ಚಿಬಿಟ್ಟು ವೀಕ್ಷಕರೇ, ಅದರ ಒಳಗಡೆ ಕೆಂಪು ಇದು ಇರುತ್ತೆ ವೀಕ್ಷಕರೇ, ಏನು ಕೆಂಪು ನೀರಿನ ಬಣ್ಣ, ಕೆಂಪು ಕುಂಕುಮನೇ ಅದು. ಹೌದಾ, ಕೆಂಪು ಕುಂಕುಮದಿಂದ ನೀವು ಊಟ ಮಾಡಿ ವೀಕ್ಷಕರೇ ಸಾಕು, ಕೇವಲ ಮೂರೇ ದಿವಸದಲ್ಲಿ ನಿಮಗೆ ಏನಿದೆ ಸಮಸ್ಯೆಗಳು ವೀಕ್ಷಕರೇ ಎಲ್ಲ ಮಾಯವಾಗುತ್ತೆ ವೀಕ್ಷಕರೇ. ಊಟ ಮಾಡುವಾಗ ಲಿಂಬೆಹಣ್ಣು ಹಿಂಡ್ಕೋಬೇಕು. ಹೌದಾ, ಸಾಮಾನ್ಯವಾಗಿ ಲಿಂಬೆಹಣ್ಣು ಹಿಂಡಿದ ವೀಕ್ಷಕರೇ ಒಂದು ಬಿಳಿ ನೀರು ಬರುತ್ತೆ. ಇವಾಗ ಲಿಂಬೆ ಲಿಂಬೆಹಣ್ಣು ಹಿಂಡಿದ ವೀಕ್ಷಕರೇ ನೀವು ಕೆಂಪು ನೀರು ಬರುತ್ತೆ ವೀಕ್ಷಕರೇ, ಕೆಂಪು ನೀರು. ಆ ರೀತಿಯ ಒಂದು ಸುಲಭ ತಂತ್ರ ವೀಕ್ಷಕರೇ ಮಾಡಿ. ಯಾರಿಗಾದರೂ ತುಂಬ ಸಮಸ್ಯೆ ಇರ್ತದೆ ವೀಕ್ಷಕರೇ, ಒಂದರ ಎರಡರ ವೀಕ್ಷಕರೇ ತುಂಬ ನಿಮಗೆ ಹೇಳೋಕ್ಕಾಗಲ್ಲ ವೀಕ್ಷಕರೇ, ಆ ಥರ ಒಂದು ಬಿಟ್ಟರೆ ಒಂದು ಮೇಲೆ ಮೇಲೆ ಸಮಸ್ಯೆ ಆಗ್ತಾ ಇರುತ್ತೆ ನಿಮ್ಮ ಜೀವನದಲ್ಲಿ. ಹೌದಾ, ಆ ಒಂದು ಎಲ್ಲ ಸಮಸ್ಯೆಗೆ ಮಾಯವಾಗ ಇದೊಂದು ಸುಲಭ ತಂತ್ರ ವೀಕ್ಷಕರೇ ಮಾಡಿ. ಇದೊಂದು ಕೆಲಸ ಯಾವಾಗ ಮಾಡಿ ವೀಕ್ಷಕರೇ, ರಾತ್ರಿ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.